ಇವತ್ತು ನಮಗೆ ನಿಮಗೆ ಎಲ್ಲರಿಗೂ ಉಣಬಡಿಸಿರುವಂತ ನಮ್ಮ ನಾಡಿನ ಹೆಸರಾಂತ ವಿದ್ವಾಂಸರೇ ಸಾಹಿತಿಗಳೇ ಹಾಗೂ ಉಪಸ್ಥಿರುವಂತ ಎಲ್ಲ ಗಣ್ಯಮಾನ್ಯರೇ ಈ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ನಾಡಿನ ಮೂಲೆ ಮೂಲೆ ಇಂಥ ಆಗಮಿಸಿರುವಂತ ಬಸವಾದಿ ಶರಣರೇ ಹಾಗೂ ಗುರು ಹಿರಿಯರೇ ತಾಯಂದಿರೇ ಯುವ ಮಿತ್ರರೇ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು ವಿಶ್ವಗುರು ಅನ್ನ ಬಸವಣ್ಣನವರಿಗೆ ಊಟ ಆಗೇತಿ ಇಲ್ಲ ಹೊಟ್ಟೆ ಸತಿ ವಿಶ್ವಗುರು ಅನ್ನ ಬಸವಣ್ಣನವರಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಈ ಒಂದು ಭವ್ಯವಾದ ಪವಿತ್ರವಾದ ಕಾರ್ಯಕ್ರಮವನ್ನ ಕೂಡಲ ಸಂಗಮದಲ್ಲೇ ಅನುಭವ ಮಂಟಪ ಬಸವಾದಿ ಶರಣರ ಪವಿತ್ರವಾದ ಈ ಭೂಮಿ ನಾವು ಅಣ್ಣ ಬಸವಣ್ಣನವರ ಬಸವಾದಿ ಶರಣರ ಒಂದು ವಿದ್ಯಾಭೂಮಿ ಮತ್ತು ಐಕ್ಯ ಭೂಮಿ ಅಂತ ಹೇಳಿ ನಾವೆಲ್ಲರೂ ಕರಿತೀವಿ ಈ ಪವಿತ್ರವಾದ ಭೂಮಿಯಲ್ಲಿ ಹಲವಾರು ವರ್ಷಗಳಿಂದ ಇಲ್ಲಿ ಬಸವಾದಿ ಶರಣರ ಒಂದು ಉತ್ಸವ ಆಗಬೇಕು ಈ ನಾಡಿನ ಈ ಮಣ್ಣಿನ ಏನು ಪಾವಿತ್ರ್ಯವನ್ನು ಮಾಡಿದಂತಹ ಆ ಶರಣರ ಇವತ್ತು ಬಗ್ಗೆ ಚಿಂತನೆ ಆಗಬೇಕು ವಿಚಾರಗೋಷ್ಠಿಗಳಾಗಬೇಕು ಅದನ್ನು ನಮ್ಮ ನಾಡಿನ ನಮ್ಮ ದೇಶದ ಯುವ ಪೀಳಿಗೆಗೆ ಅದನ್ನು ಮುಂದುವರಿಸಿ ಹನ್ನೆರಡನೇ ಶತಮಾನದಲ್ಲಿ ಏನು ಅನ್ನ ಬಸವಣ್ಣನವರು ಬಸವಾದಿ ಶರಣರು ಈ ನಾಡಿಗೆ ಕೊಟ್ಟಿರುವಂತಹ ಅನೇಕ ಮಾನವ ಕುಲವನ್ನ ಮಾನವೀಯತೆಯನ್ನ ಎತ್ತಿ ಹಿಡಿದು ಮಾನವರಿಗೆ ಒಂದು ಸ್ವಾಭಿಮಾನ ಒಂದು ಪ್ರತಿಷ್ಠೆ ಕಾಯಕ ದಾಸೋಹ ಇವತ್ತು ಅದರ ಜೊತೆಗೆ ಶರಣ ತತ್ವವನ್ನ ಬೋಧಿಸಿದಂತ ಆ ಶರಣರ ಒಂದು ವೈಭವದ ಒಂದು ಸಮಾರಂಭ ಆಗಬೇಕು ಅನ್ನೋದು ನಮ್ಮೆಲ್ಲರ ನಿಮ್ಮೆಲ್ಲರ ಒಂದು ಕನಸಾಗಿತ್ತು ಬಹುತೇಕ ಆ ಕನಸನ್ನ ನಾನು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅಂದು ಕೂಡ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಂದಿನ ಸಚಿವರು ಈ ವೈಭವವನ್ನು ಮಾಡಬೇಕು ಬಸವ ವೈಭವ ಬಸವದ ಬಸವಾದಿ ಶರಣರ ಒಂದು ವೈಭವ ನಡಿಬೇಕು ಅಂತೇಳಿ ನಾವೆಲ್ಲ ಸಂಕಲ್ಪ ಮಾಡಿದ್ವಿ ಆ ಸಂಕಲ್ಪವನ್ನ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನ ಆಯುವದಲ್ಲಿ ಸರ್ವಧರ್ಮ ಸಂಸದ ಅನ್ನುವ ಒಂದು ಪದವನ್ನು ಮಾನ್ಯ ಮುಖ್ಯಮಂತ್ರಿಗಳು ಆಯುವದಲ್ಲೇ ಮಂಡಿಸಿ ಆ ಕಾರ್ಯಕ್ರಮ ನಡೀಲೇಬೇಕು ಆ ಬಸವಾದಿ ಪ್ರಮುಖರ ಬಸವಾದಿ ಶರಣರ ಒಂದು ವೈಭವ ಆಗಬೇಕು ಅಂತೇಳಿ ಇವತ್ತು ನಮ್ಮೆಲ್ಲರ ಕನಸನ್ನ ಈಡೇರಿಸಿದಂತ ನಮ್ಮ ಆ ಹನ್ನೆರಡನೇ ಶತಮಾನದಲ್ಲಿ ಏನು ಅನುಭವ ಮಂಟಪದಲ್ಲಿ ಏನು ಆ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಅಲ್ಲಮ್ಮ ಪ್ರಭುಗಳ ಒಂದು ಗೌರವ ಸ್ಥಾನ ಅಲ್ಲಮ್ಮ ಪ್ರಭುಗಳು ವಹಿಸಿದ್ರು ಆ ಅಲ್ಲಮ್ಮ ಪ್ರಭುಗಳ ಸ್ಥಾನವನ್ನ ಬಸವಾದಿ ಶರಣರ ಅನಿವಾಯಿಯಾಗಿ ಇವತ್ತು ನೆರವೇರಿಸಿದ್ದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ನಾನು ಹೇಳಬೇಕಾಗತ್ತೆ ಬಂಧುಗಳೇ ಯಾಕಂದ್ರೆ ನಾನು ಹೆಚ್ಚಿಗೆ ಸಮಯನ ತೆಗೆದುಕೊಳ್ಳಕ್ಕೆ ಹೋಗೋದಿಲ್ಲ ಈಗಾಗಲೇ ನಮ್ಮ ನಾಡಿನ ಎಲ್ಲ ಹರಗರು ಚರಮೂರ್ತಿಗಳು ನಮ್ಮ ಪಾಸ್ಟರ್ ಅವರು ನಮ್ಮ ತರಗಾದ ಗುರುಗಳು ನಮ್ಮ ಹಾಸಿಂಪಿರ್ ಕಾದ್ರಿ ಅವರು ಎಲ್ಲರೂ ಕೂಡ ಬಸವಣ್ಣನವರ ಕುರಿತು ವಿಚಾರವನ್ನು ಮಾತಾಡಿದ್ದಾರೆ ಬಂಧುಗಳೇ ಇವತ್ತು ನಮ್ಮ ಕನಸು ನನಸಾಗಿದೆ ಅನ್ನೋದಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ ಈ ವೇದಿಕೆ ಮುಖಾಂತರ ಯಾಕಂದರೆ ನಮ್ಮೆಲ್ಲರ ಕನಸಿತ್ತು ಈ ಪವಿತ್ರವಾದ ಭೂಮಿಯನ್ನು ಪಾವನಗೊಳಿಸಿರುವಂಥ ಆ ಬಸವಾದಿ ಶರಣರ ಒಂದು ವೈಭವ ಆಗಬೇಕು ಅವ್ರ ಚಿಂತನೆ ಆಗಬೇಕು ವಿಚಾರಗೋಷ್ಠಿ ಆಗಬೇಕು ಕಾಯಕ ದಾಸೋಹ ಇವತ್ತು ಸಮಾನತೆಯನ್ನು ಸ್ವಾಭಿಮಾನವನ್ನ ಮಾನವ ಕುಲಕ್ಕೆ ಮಾನವ ಜನ್ಮಕ್ಕೆ ಎತ್ತಿ ಎತ್ತಿಡಿದು ಮಾನವೀಯತೆ ಮೌಲ್ಯಗಳನ್ನು ಇವತ್ತು ನಮಗೆ ಅರ್ಥಿಸಿದಂಥ ಆ ಶರಣರ ಈ ಒಂದು ವೈಭವ ಇವತ್ತು ಕೂಡಲ ಸಂಘದಲ್ಲಿ ನಡೀತಾ ಇರೋದು ಇದು ಒಂದು ಇತಿಹಾಸದ ಪುಟದಲ್ಲಿ ಬರೆದಿರುವಂತಹ ದಿನ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛಪಡ್ತೇನೆ ಯಾಕಂದ್ರೆ ನಮಗೆಲ್ಲರಿಗೂ ಇವತ್ತು ಬಸವ ಜಯಂತಿ ನಾನು ವೇದಿಕೆ ಮೇಲೆ ಕೂತಂತ ಮಾನ್ಯ ಮುಖ್ಯಮಂತ್ರಿಗಳಾದ ಆಗಿ ಎಲ್ಲರಿಗೂ ಮತ್ತು ಈ ಸಭಾಂಗಣದಲ್ಲಿ ಆಸೀನರಾದಂಥ ಎಲ್ಲ ಬಸವಾದಿ ಅನಿವಾಯಿಗಳಿಗೆ ನಾನು ಬಸವ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಇವತ್ತು ಈ ಒಂದು ಕ್ಷೇತ್ರ ಇವತ್ತು ಅಭಿವೃದ್ಧಿ ಪಡಿಸೋದ್ರಲ್ಲಿ ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಸವ ತತ್ವದ ಪಕ್ಕಾ ಅನಿವಾರ್ಯ ಅನ್ನೋದಕ್ಕೆ ಇವತ್ತು ಯಾಕೆ ನಾನು ಅಲ್ಲಮ್ಮ ಪ್ರಭುಗಳ ಒಂದು ಸ್ಥಾನವನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ ಬಸವ ಜಯಂತಿ ದಿವಸನೇ ಮೇ ಎರಡ್ ಸಾವಿರದ ಹದಿಮೂರು ಮೇ ಎರಡ್ ಸಾವಿರದ ಹದಿಮೂರರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಸವ ಜಯಂತಿ ದಿವಸನೇ ಅವರು ಪ್ರಮಾಣ ವಚವನ್ನು ಸ್ವೀಕಾರ ಮಾಡಿ ಈ ನಾಡಿನ ಬಡ ಕುಟುಂಬಕ್ಕೆ ಹಸಿದ ಹೊಟ್ಟೆಗೆ ಅನ್ನ ಭಾಗ್ಯವನ್ನು ಕೊಟ್ಟಂತ ಪುಣ್ಯಾತ್ಮ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಅನ್ನೋ ಮಾತನ್ನು ಹೇಳಬೇಕಾಗತ್ತೆ ಅದೇ ರೀತಿ ಅನ್ನ ಬಸವಣ್ಣವರ ಭಾವಚಿತ್ರವನ್ನ ಭಾವಚಿತ್ರವನ್ನು ಇವತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಕಡ್ಡಾಯವಾಗಿ ಅವರ ಭಾವಚಿತ್ರವನ್ನು ಹಾಕಬೇಕು ಅಂತೇಳಿ ನಮ್ಮ ಮನೆ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದರು ಇದೇ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ವಿಶ್ವಗುರು ಅನ್ನ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ್ದು ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇವತ್ತು ಇಪ್ಪತ್ತೈದರಲ್ಲಿ ಬಸವಾದಿ ಬಸವ ಮಂಟಪ ಬಸವಾದಿ ಸೇನರ ವೈಭವದ ಒಂದು ಕಾರ್ಯಕ್ರಮವನ್ನ ಬಂಧುಗಳೇ ಇಲ್ಲಿ ಯಾರನ್ನು ಕೂಡ ನಾನು ಟೀಕೆ ಮಾಡಕ್ ಹೋಗೋದಿಲ್ಲ ಈ ನಾಡಿನಲ್ಲಿ ಹಲವಾರು ಮುಖ್ಯಮಂತ್ರಿಗಳು ಬಂದು ಹೋಗಿದ್ದಾರೆ ಬಹಳಷ್ಟು ಜನ ಕೂಡಲ ಸಂಗಮದ ಕಡೆ ತಿರುಗಿಸತೇ ನೋಡಿಲ್ಲ ಇವತ್ತು ಯಾಕೆ ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಇದು ಹೊಗಳಬೇಕು ಅಂದ್ರೆ ಹೊಗಳತಾ ಇಲ್ಲ ಇದ್ದ ನಿಜ ಸಂಗತಿಯನ್ನ ನೋಡಿದಂತೆ ನಡೆದಂತ ಇವತ್ತು ಮುಖ್ಯಮಂತ್ರಿಯ ರಾಜ್ಯದಲ್ಲಿ ಯಾರಾದ್ರೂ ಇದ್ರ ಅದು ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಬ್ಬರೇ ಅನ್ನೋ ಮಾತನ್ನ ನಾನು ಹೆಮ್ಮೆಂಥ ಹೇಳಬೇಕಾಗತ್ತೆ ಯಾಕಂದ್ರೆ ಯಾವ್ದು ಮಾತನ್ನ ನುಡಿದಿದ್ದಾರೆ ಆ ಮಾತಂತೆ ನಡೆದಿದ್ದಾರೆ ಇವತ್ತು ಈ ರಾಜ್ಯದ ಎಲ್ಲ ಜಾತಿ ಜನಾಂಗದ ಎಲ್ಲ ಧರ್ಮೀಯರಿಗೂ ಕೂಡ ಇವತ್ತು ಅನೇಕ ಯೋಜನೆಗಳನ್ನು ಕೊಡೋದ್ರ ಮುಖಾಂತರ ಇವತ್ತು ಆ ಹಸದ ಹೊಟ್ಟಿಗೆ ಅನ್ನವನ್ನು ನೀಡಿ ವಿಶೇಷವಾಗಿ ನಮ್ಮ ಮಹಿಳೆಯರಿಗೆ ವಿಶೇಷವಾದ ಶಕ್ತಿಯನ್ನು ಏನು ಹನ್ನೆರಡನೇ ವರ್ಷ ಶತಮಾನದಲ್ಲಿ ಅನ್ನ ಬಸವಣ್ಣನವರು ಅಲ್ಲಮ್ಮ ಪ್ರಭುಗಳು ಇವತ್ತು ಮಹಿಳೆಯರಿಗೆ ನ್ಯಾಯವನ್ನು ಕೊಟ್ಟಿದ್ರು ಆ ನ್ಯಾಯವನ್ನು ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಭಾಳ ಹೆಮ್ಮೆ ಅಂತ ನಾನು ಹೇಳಬೇಕಾಗತ್ತೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಆ ಬಸವ ತತ್ವವನ್ನು ಶರಣರ ಒಂದು ಏನು ಆಚಾರ ವಿಚಾರಗಳನ್ನು ಇವತ್ತು ನಡೆಕೊಂಡು ಬಂದಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತಾಡ್ತಾ ಇದ್ದ ಮಾತಾಡಬೇಕಾಗಿದೆ ಅದಕ್ಕೆ ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ಕೊನೆಯದಾಗಿ ನಮ್ಮ ಕೂಡಲ ಸಂಗಮ ಅಭಿವೃದ್ಧಿ ಆಗಬೇಕು ಹೇಳಿ ತಮ್ಮೆಲ್ಲರ ಸಮ್ಮುಖ ಯಾಕಂದರೆ ಈಗಾಗಲೇ ಅನೇಕ ಅಭಿವೃದ್ಧಿಯನ್ನು ಮಾಡೋದಕ್ಕೋಸ್ಕರ ನಮ್ಮ ಮುಖ್ಯಮಂತ್ರಿಗಳು ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ನಮ್ಮ ಜಲಸಂಪನ್ಮೂಲ ಸಚಿವರಾದಂಥ ಅಂದಿನ ಸಚಿವರಾದಂಥ ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರು ಇಲ್ಲೇ ಸಾಕ್ಷಿ ಇದ್ದಾರೆ ಅವತ್ತು ನಮ್ಮ ಕೃಷ್ಣ ಭಾಗ್ಯ ಜಲ ನಿಗಮದಿಂದ ತೊಂಬತ್ತು ನಾಲ್ಕು ಕೋಟಿ ಅನುದಾನವನ್ನು ಇವತ್ತು ನಮ್ಮ ಕೂಡಲ ಸಂಘ ಅಭಿವೃದ್ಧಿ ಪ್ರಾಧಿಕಾರ ಮಂಡಳಿಗೆ ಇವತ್ತು ಅಭಿವೃದ್ಧಿ ಮಾಡೋದಕ್ಕೆ ಕೊಟ್ಟರು ಅದು ಬಸವ ಅಂತಾರಾಷ್ಟ್ರೀಯ ಕೇಂದ್ರ ಆಗ್ಬೇಕು ಅದು ಅಕ್ಷರಧಾಮದ ಮಾದರಿಯಲ್ಲಿ ಏನು ನಮ್ಮ ನವದೆಹಲಿಯಲ್ಲಿರುವಂಥ ಅಕ್ಷರಧಾಮದ ಮಾದರಿಯಾಗಿ ಇವತ್ತು ನಮ್ಮ ಬಸವ ಅಂತಾರಾಷ್ಟ್ರೀಯ ಕೇಂದ್ರ ಶರಣರ ಗ್ರಾಮ ಆಗಬೇಕು ಅಂತೇಳಿ ಒಂದು ಏನಿತ್ತು ಆ ಕನಸಕ್ಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹಿಂದಿನ ಅವಧಿಯಲ್ಲಿ ನೂರ ಮೂವತ್ತೊಂಬತ್ತು ಕೋಟಿ ಅನುದಾನವನ್ನು ನಮಗೆ ಕೊಟ್ಟರು ನೂರ ಮೂವತ್ತೊಂಬತ್ತು ಕೋಟಿಯಲ್ಲಿ ಅಂದು ನಾವು ಕೆಲಸ ಪ್ರಾರಂಭ ಮಾಡಿ ಆ ಬಸವ ಅಂತಾರಾಷ್ಟ್ರೀಯ ಒಂದು ಕಾರ್ಯವನ್ನು ನಾವು ಪ್ರಾರಂಭ ಮಾಡಿದ್ವಿ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ಯಾವ ಮುಖ್ಯಮಂತ್ರಿಗಳು ಆ ಬಸವ ಅನುದಾನವನ್ನು ಹಿಡಿದಂಥ ಅನುದಾನವನ್ನು ಖರ್ಚು ಖರ್ಚು ಮಾಡಲಿಲ್ಲ ಬಳಕೆಯೂ ಮಾಡಲಿಲ್ಲ ಆ ಅನುದಾನ ಎಷ್ಟು ನಮ್ಮ ಹಿಂದಿನ ಸರ್ಕಾರ ಕೊಟ್ಟಿದ್ದು ಆ ಅನುದಾನವನ್ನು ಬಳಕೆ ಕೂಡ ಮಾಡದೆ ಇಟ್ಟೋಗಿದ್ದಾರೆ ಇವತ್ತು ನಾನು ಬಂದ ಮೇಲೆ ಇವತ್ತು ಅನುಷ್ಠಾನ ಸಮಿತಿಯ ಅಧ್ಯಕ್ಷನಾಗಿ ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಮಾಡಿದ ಮೇಲೆ ಈಗಾಗಲೇ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಏನು ಉಳಿದಿತ್ತು ಆ ಇಪ್ಪತ್ತು ಕೋಟಿ ರೂಪಾಯಿಯನ್ನು ನಾವು ಬಳಕೆ ಮಾಡೋದಕ್ಕೆ ಮುಂದಾಗಿದೆ ಈಗಾಗಲೇ ಒಂದು ಅಂದಾಜ ಪಟ್ಟಿಯನ್ನು ಏನು ಬಸವ ಅಂತಾರಾಷ್ಟ್ರೀಯ ಕೇಂದ್ರಕ್ಕೆ ಏನು ಅಕ್ಷರಧಾಮದ ಮಾದರಿಯಲ್ಲಿ ಶರಣ ಗ್ರಾಮ ಆಗಬೇಕು ಶರಣರ ಒಂದು ಗ್ರಾಮ ಆಗಬೇಕು ಅನ್ನೋದು ಕನಸಿತ್ತು ಆ ಕನಸಕ್ಕೆ ಇವತ್ತು ಸುಮಾರು ಎರಡು ನೂರ ನಲವತ್ತು ಕೋಟಿ ಇವತ್ತು ಅಂದಾಜು ಪಟ್ಟಿಯನ್ನು ನಾವು ಸಿದ್ಧತೆ ಮಾಡಿದ್ದೀವಿ ಅದಕ್ಕೆ ಈ ವೇದಿಕೆ ಮುಖಾಂತರ ಈಗಾಗಲೇ ಅನುದಾನವನ್ನು ಕೊಟ್ಟು ಕಾರ್ಯವನ್ನು ಪ್ರಾರಂಭ ಮಾಡಿದ್ದಾರೆ ಇವತ್ತು ಕೂಡಲ ಸಂಘಮ ಅಡಿವಾಳ ಬ್ರಿಡ್ಜ್ ಐವತ್ತೊಂಬತ್ತು ಕೋಟಿ ಬಹುತೇಕ ತಮಗೆಲ್ಲ ಗೊತ್ತಿದೆ ಐವತ್ತೊಂಬತ್ತು ಕೋಟಿಯಲ್ಲಿ ನಮ್ಮ ಕೂಡಲ ಸಂಘಮ ಅಡಿವಾಳ ಬ್ರಿಡ್ಜ್ ನಡೆದಿದೆ ಬಸವಂತ ರಾಷ್ಟ್ರೀಯ ಕೇಂದ್ರಕ್ಕೆ ನೂರ ಮೂವತ್ತೊಂಬತ್ತು ಕೋಟಿ ಕೊಟ್ಟಿದ್ದಾರೆ ಇವತ್ತು ಮುಂದುವರೆದು ಮುಂದುವರೆದು ಎರಡು ನೂರ ನಲವತ್ತು ಕೋಟಿ ಈಗಾಗಲೇ ಅಂದಾಜು ವೆಚ್ಚದ ಏನು ಒಂದು ಸಿದ್ಧತೆ ಆಗಿದೆ ಅಂದೇ ಮುನ್ನೂರ ನಲವತ್ತೆಂಟು ಕೋಟಿ ರೂಪಾಯನ್ನ ನಾವು ಅಂದಾಜು ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು ಎಲ್ಲ ನಮ್ಮ ಹಿರಿಯರು ಹಿರಿಯ ನಮ್ಮ ಜಿಲ್ಲೆಯ ಶಾಸಕರು ಒಳಗೊಂಡು ಸಿದ್ಧತೆ ಆಗಿತ್ತು ಅದಕ್ಕೆ ಆ ಬಸವ ಅಂತಾರಾಷ್ಟ್ರೀಯ ಅಕ್ಷರಧಾಮದ ಮಾದರಿಯಲ್ಲಿ ಶರಣಗ್ರಾಮ ಆಗೋದಕ್ಕೆ ತಾವು ಉಳಿದಂಥ ಅನುದಾನವನ್ನು ನೀಡ್ತೀರಿ ಅನ್ನೋ ಭರವಸೆ ನನಗಿದೆ ಇದೇ ಅವಧಿಯಲ್ಲಿ ಅದನ್ನ ಅಂತಾರಾಷ್ಟ್ರೀಯ ಬಸವ ಕೇಂದ್ರದ ಏನೇನು ಅಭಿವೃದ್ಧಿ ಕೆಲಸಗಳಿದಾವೆ ಅದನ್ನು ಮುಗಿಸೋದಕ್ಕೆ ತಾವು ಅರಿ ಆಗ್ತೀರಿ ಅನ್ನೋ ಒಂದು ವಿಶ್ವಾಸದ ಮೇಲೆ ಇವತ್ತು ನಾನು ಅವರಲ್ಲಿ ಮನವಿಯನ್ನು ಮಾಡ್ತೇನೆ ಅದರ ಜೊತೆಗೆ ನಮ್ಮೆಲ್ಲರ ಭಕ್ತಾದಿಗಳ ಬೇಡಿಕೆ ಶರಣರ ಬೇಡಿಕೆ ನಮ್ಮ ಎಲ್ಲ ಹರಗುರು ಚರಮೂರ್ತಿಗಳ ಬೇಡಿಕೆ ಬಸವಣ್ಣನವರ ಒಂದು ಮುನ್ನೂರು ಅಡಿಯ ಒಂದು ಅವರ ಪುತ್ಳಿ ಆಗಬೇಕು ಕಂಚಿನ ಪುತ್ಳಿ ಆಗಬೇಕು ಅಂತೇಳಿ ನಮ್ಮೆಲ್ಲರ ಬೇಡಿಕೆಯ ಮೇರೆಗೆ ಆ ಮುನ್ನೂರು ಅಡಿಯ ಒಂದು ಬಸವಣ್ಣನವರ ಪುತ್ರಿಯನ್ನು ಮಾಡಬೇಕು ಅದರ ಜೊತೆಗೆ ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ಕೇಂದ್ರ ಆಗಬೇಕು ಯಾಕಂದರೆ ಬಹುಮುಖ್ಯವಾಗಿ ಅನೇಕ ಈ ವಿಶ್ವದಂತ್ರನೇ ಏನು ನಮ್ಮ ಅನ್ನ ಬಸವಣ್ಣನವರ ಭಕ್ತಾದಿಗಳು ಶರಣರು ಇವತ್ತು ಇಲ್ಲಿ ಆಗಮಿಸ್ತಾರೆ ಅದಕ್ಕೆ ಇದು ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ಕೇಂದ್ರ ಆಗಬೇಕು ಮತ್ತು ಬಸವ ಜಯಂತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಏನು ಇವತ್ತು ಬ ಅನುಭವ ಮಂಟಪ ಬಸವಾದಿ ಶರಣರ ವೈಭವವನ್ನು ಪ್ರಾರಂಭ ಮಾಡಿದ್ದಾರೆ ಪ್ರತಿ ವರ್ಷ ಇದು ಕೂಡಲ ಸಂಗಮದಲ್ಲಿ ಏನು ಎರಡು ದಿವಸಗಳ ಕಾಲ ತಾವು ಇಪ್ಪತ್ತೊಂಬತ್ತು ಮೂವತ್ತು ಈಗಾಗಲೇ ಅನುಮತಿಯನ್ನು ಕೊಟ್ಟಿದ್ದೀರಿ ಇದೇ ಎರಡು ದಿವಸಗಳ ಕಾಲ ಪ್ರತಿ ವರ್ಷ ಅದು ಕೂಡಲ ಸಂಗಮದಲ್ಲೇ ಬಸವಾದಿ ಶರಣರ ವೈಭವ ಜಯಂತ್ಯೋತ್ಸವ ಇಲ್ಲಿ ನಡೀಬೇಕು ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೇನೆ ಅದರ ಜೊತೆಗೆ ನಮ್ಮ ಅದರ ಜೊತೆಗೆ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು ಬಾಕಿ ಇದಾವೆ ಅದು ಈಗ ಮಾತಾಡೋದಿಲ್ಲ ನಾನು ಕ್ಷೇತ್ರದ ಅಭಿವೃದ್ಧಿ ನಮಗೆ ಕೊಟ್ಟ ಕೊಟ್ಟರೆ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡೋದಕ್ಕೆ ನಾವು ಏನೇನು ಮಾಡೀವಿ ಅನ್ನೋದು ತಮಗೆಲ್ಲರಿಗೂ ಸಾಕ್ಷಿ ಇದೆ ನಾವು ಏನು ಕಾರ್ಯವನ್ನು ನಮ್ಮ ಸರ್ಕಾರದ ಅವಧಿಯಲ್ಲಿ ಎಷ್ಟೆಷ್ಟು ಅಭಿವೃದ್ಧಿ ಮಾಡಿದ್ದೀವಿ ಅನ್ನೋದು ಇದೆ ಮುಖ್ಯವಾಗಿ ಬಸವರ ಆಶ್ರಯ ಅಂತಾರಾಷ್ಟ್ರೀಯ ಕೇಂದ್ರ ಶರಣ ಗ್ರಾಮ ಮುನ್ನೂರು ಅಡಿಯ ಬಸವಣ್ಣನವರ ಒಂದು ಪುತ್ಳಿಯ ಆಗಬೇಕು ಮತ್ತು ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ಕೇಂದ್ರ ಆಗಬೇಕು ಮೂರು ಬೇಡಿಕೆಗಳನ್ನು ಪ್ರಮುಖ ಬೇಡಿಕೆಗಳನ್ನು ನಾನು ಈ ಒಂದು ಸಂದರ್ಭದಲ್ಲಿ ತಮ್ಮ ಮುಖಾಂತರ ತಮ್ಮ ಬೇಡಿಕೆಯ ಅನುಸಾರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಯಲ್ಲಿ ವಿನಂತಿ ಮಾಡಿಕೊಂಡು ಇನ್ನೂ ಹೆಚ್ಚಿಗೆ ಮಾತಾಡದೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡೋಕ ಅವರು ಮಾತುಗೊಮ್ಮೆ ಹೇಳ್ತಿರ್ತಾರೆ ನಮಗೆ ತಮಗೆಲ್ಲ ಗೊತ್ತಿದೆ ನಾನು ಬಸವಾದಿ ಶರಣರ ಅನಿವಾಯಿ ಬಸವನವರ ಅನಿವಾಯಿ ಅಂತೇಳಿ ಆ ಒಂದು ಅನಿವಾಯಿ ಆಗಿದ್ದಕ್ಕೆ ಆಗಿದ್ದಕ್ಕೆ ಇವತ್ತು ಯಾವ ಮುಖ್ಯಮಂತ್ರಿಗಳು ಕೂಡ ಮಾಡದೇ ಅಂತ ಕೆಲಸವನ್ನು ಈ ವೈಭವವನ್ನು ಅನುಭವ ಮಂಟಪದ ಏನು ಹನ್ನೆರಡನೇ ಶತಮಾನದಲ್ಲಿ ಮಾಡಿರುವಂಥ ಅನುಭವ ಮಂಟಪದ ಒಂದು ಪರಿಕಲ್ಪನೆಯನ್ನು ಇವತ್ತು ನಮ್ಮ ಕೂಡಲ ಸಂಘದಲ್ಲಿ ಆಗಿದೆ ಬಂಧುಗಳೇ ಆದ ಕಾರಣ ಈ ವೈಭವದ ಕಾರ್ಯಕ್ರಮವನ್ನು ಅವರು ಮಾತಾಡೋದಕ್ಕೆ ಅವರ ಮಾತುಗಳನ್ನು ಆಲಿಸೋಣ ಅದಕ್ಕೆ ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ಮತ್ತೊಮ್ಮೆ ನಮ್ಮ ಮತಕ್ಷೇತ್ರದ ಏನು ಗುರಿ ಹಿರಿಯರು ತಾಯಂದಿರು ಬಸವಾದಿ ಅನವಾಯಿಗಳು ಇವತ್ತು ಆಗಮಿಸಿ ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ನಾನು ನಮ್ಮ ಸರ್ಕಾರದ ಪರವಾಗಿ ನಮ್ಮ ಇಲಾಖೆಯ ಪರವಾಗಿ ನನ್ನ ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಹುತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಆಡ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಬಸವ